Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಾಲಿಗೆಯು ನಿಮ್ಮ ಮನಸ್ಸಿನ ಗದ್ದೆ ಅಥವಾ ಹೊಲವಾಗಿದೆ. ನೀವು ನಿಮ್ಮ ಮನಸ್ಸಿನಲ್ಲಿ ಏನನ್ನು ಬೀಜವಾಗಿ ಬಿತ್ತುತ್ತೀರೋ ಬಿತ್ತುವಿರೋ ಅದು ಮಾತಿನ ರೂಪದಲ್ಲಿ ಪ್ರಕಟವಾಗುತ್ತದೆ. ನಾವೇನು ಬಿತ್ತೀವೋ ಅದೇ ಹುಟ್ಟೋದು. ಬೇವಿನ ಮರ ಬಿತ್ತಿದ್ರೆ ಬೇವಿನ ಮರ ಹುಟ್ಟತ್ತೆ, ಮಾವಿನ ಮರ ಬಿತ್ತಿದ್ರೆ ಮಾವಿನ ಮರ ಹುಟ್ಟತ್ತೆ. ಹಾಗೆ ಒಳ್ಳೆಯದನ್ನು ನಾವು ಬಿತ್ತಬೇಕು ನಮ್ಮ ನಾಲಿಗೆನಲ್ಲಿ, ಕೆಟ್ಟದ್ದನ್ನು ಬಿತ್ತಬಾರ್ದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಧಾನ್ಯಗಳು ಯಾವ್ಯಾವ ಧಾನ್ಯ ಮಾಡಿದ್ರೆ ಒಳ್ಳೆಯದಾಗತ್ತೆ, ಯಾವ್ಯಾವುದಕ್ಕೆ ಪರಿಹಾರ ಆಗತ್ತೆ, ಗೊತ್ತಾಯ್ತಾ, ದೋಷ ಪರಿಹಾರ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಕ್ಕಿ, ಯಾರು ಅಕ್ಕಿಯನ್ನು ದಾನ ಮಾಡುತ್ತಾರೋ ಅವರಿಗೆ ಮನಸ್ಸಿಗೆ ಸಂಬಂಧಪಟ್ಟಂತಹ ಸರ್ವ ರೋಗಗಳು, ಯೋಚನೆಗಳು ನಿವಾರಣೆಯಾಗುತ್ತದೆ. ಗೊತ್ತಾಯ್ತಾ? ಅಕ್ಕಿ ದಾನ ಮಾಡಿದ್ರೆ ಸರ್ವ ರೋಗಗಳು ನಿವಾರಣೆಯಾಗತ್ತೆ, ಆರೋಗ್ಯ ಭಾಗ್ಯವಾಗುತ್ತದೆ, ಮನೆಯಲ್ಲಿ ಕಲಹಗಳು ನಿವಾರಣೆಯಾಗುತ್ತದೆ ಅಂತ ಹಿಂದವರು ತಿಳಿಸಿದರೆ. ಗೊತ್ತಾಯ್ತಾ? ಯಾರು ಅಕ್ಕಿಯನ್ನು ದಾನ ಮಾಡುತ್ತಾರೋ ಅವರಿಗೆ ಮನಸ್ಸಿಗೆ ಸಂಬಂಧಪಟ್ಟದ ಸರ್ವರೋಗಗಳು, ಯೋಚನೆಗಳು ನಿವಾರಣೆಯಾಗುತ್ತದೆ. ಅದರಿಂದ ಅಕ್ಕಿ ದಾನನ ಮಾಡಿ. ತೊಗರಿಬೇಳೆ, ತೊಗರಿಬೇಳೆ ದಾನದಿಂದ ಕುಜದೋಷ ನಿವಾರಣೆಯಾಗುತ್ತದೆ. ವಂಶ ಪಾರಂಪರ್ಯವಾಗಿ ಬಂದಿರುವ ಕುಜದೋಷಗಳು, ಸರ್ಪದೋಷಗಳು ನಿವಾರಣೆಯಾಗುತ್ತದೆ. ರಜಸ್ವಾಲ ದೋಷಗಳು ನಿವಾರಣೆಯಾಗುತ್ತದೆ. ರಕ್ತದೊತ್ತಡ, ಬಿ ಪಿ, ಗೊತ್ತಾಯ್ತಾ, ಆರೋಗ್ಯವಂತರಾಗುತ್ತಾರೆ. ಮನೆಯಲ್ಲಿ ಇರುವ ವಿವಾಹ ದೋಷಗಳು ನಿವಾರಣೆಯಾಗತ್ತೆ. ಏನು ತೊಗರಿಬೇಳೆ ದಾನದಿಂದ ಕುಜದೋಷ ನಿವಾರಣೆಯಾಗತ್ತೆ. ವಂಶ ಪಾರಂಪರ್ಯವಾಗಿ ಬಂದಿರುವ ಕುಜದೋಷಗಳು, ಸರ್ಪದೋಷಗಳು, ರಜಸ್ವಾಲ ದೋಷಗಳು, ರಕ್ತದೊತ್ತಡ, ಗೊತ್ತಾಯ್ತಾ, ಇವೆಲ್ಲ ನಿವಾರಣೆ ಆಗುತ್ತೆ. ವಿವಾಹದ ಮನೆಯಲ್ಲಿ ವಿವಾಹ ಆಗಬೇಕಾಗಿದ್ದರೆ ಆ ಏನಾರು ದೋಷ ಇದ್ದರೆ ಅದು ಎಲ್ಲ ನಿವಾರಣೆ ಆಗೋದ್ರಿಂದ ತೊಗರಿಬೇಳೆನ ದಾನವನ್ನು ಮಾಡಿ. ಉದ್ದಿನಬೇಳೆ ಪಿತೃಶಾಪ ನಿವಾರಣೆಯಾಗುತ್ತದೆ. ನೀವು ಶ್ರಾದ್ದಗಳಲ್ಲಿ ಮಾಡಿರುವ ತಪ್ಪುಗಳು ಫಲ ಕಡಿಮೆಯಾಗುತ್ತದೆ. ಅಪಮೃತ್ಯುಗಳು ನಿವಾರಣೆಯಾಗುತ್ತದೆ. ಅಗೋಚರ ರೋಗಗಳು ನಿವಾರಣೆಯಾಗುತ್ತದೆ. ಪತಿಯಲ್ಲಿರುವ ಸರ್ವದೋಷಗಳು ನಿವಾರಣೆಯಾಗುತ್ತದೆ. ಎನ್ನ ಉದ್ದಿನಬೇಳೆ ದಾನ ಮಾಡೋದ್ರಿಂದ ಪಿತೃಶಾಪ ನಿವಾರಣೆಯಾಗತ್ತೆ. ಶ್ರಾದ್ದಗಳಲ್ಲಿ ಏನಾದ್ರು ಮಾಡಿರೋ ತಪ್ಪುಗಳ ಫಲ ಕಡಿಮೆ ಆಗಿದ್ದರೆ ಅಪಮೃತ್ಯುಗಳು ನಿವಾರಣೆಯಾಗುತ್ತದೆ. ಅಗೋಚರ ರೋಗಗಳು ನಿವಾರಣೆ ಆಗೋದ್ರಿಂದ ಉದ್ದಿನಬೇಳೆನ ದಾನ ಮಾಡಿ. ತೆಂಗಿನಕಾಯಿ ದಾನ ಮಾಡೋದ್ರಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ನೀವೇನು ಕೇಳ್ಕೊಂಡ್ರದು ದಾ ಅಂದರೆ ಒಳ್ಳೆಯ ರೀತಿ ದಾನ ಮಾಡಬೇಕು, ಒಳ್ಳೆಯ ದಾನ ಮಾಡಬೇಕು, ಯಾರಿಗೋ ಮಾಡೋದಲ್ಲ.
ಇಷ್ಟಾರ್ಥ ಸಿದ್ಧಿ ಆಗಬೇಕತ್ತೆ. ತೆಂಗಿನಕಾಯಿಗೆ ಇಷ್ಟಾರ್ಥ ಪ್ರದಾಯಿನಿ ಅಂತನೂ ಹೆಸರಿದೆ. ಮಕ್ಕಳು ಸನ್ಮಾರ್ಗದಲ್ಲಿ ನಡೆಯುತ್ತಾರೆ. ಕಾರ್ಯಗಳು ಪುಣ್ಯಕಲ ಪುಣ್ಯ ಪೂರ್ಣ ಫಲ ಕೊಡ ಕೊಡಬೇಕಾದರೆ ತೆಂಗಿನಕಾಯಿ ಮಾಡಲೇಬೇಕು. ಸರ್ವಕಾಯ ವಿಜಯವಾಗುತ್ತದೆ. ಆರೋಗ್ಯ ಭಾಗ್ಯ, ನೆಮ್ಮದಿ, ಸಂತೋಷ ದೊರೆಯುತ್ತದೆ. ಸರ್ವ ಸಂತಾನ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಉದರ ಸಂಬಂಧಿ ರೋಗಗಳು ನಿವಾರಣೆಯಾಗುತ್ತದೆ. ಏನಂದ ತೆಂಗಿನಕಾಯಿ ದಾನ ಮಾಡಿದ್ರೆ ಇಷ್ಟಾರ್ಥ ಸಿದ್ಧಿಯಾಗತ್ತೆ, ಗೊತ್ತಾಯ್ತಾ? ಅದರಲ್ಲಿ ಏನು ನೀವು ತೆಂಗಿನಕಾಯಿ ದಾನ ಮಾಡಿದ್ರೆ ವಿಜಯ ಆರೋಗ್ಯ ಭಾಗ್ಯ ದೊರೆಯುತ್ತೆ. ಸರ್ವ ಸಂತಾನ ಸೌಭಾಗ್ಯಗಳು ದೊರೆಯೋದ್ರಿಂದ ತೆಂಗಿನಕಾಯಿ ದಾನ ಮಾಡಿ. ವೀಳ್ಯದೆಲೆ, ವೀಳ್ಯದೆಲೆಗೆ ದೇವತೆ ಧನಲಕ್ಷ್ಮಿ ತಾಂಬೂಲ ದಾನವನ್ನು ಮಾಡುವುದರಿಂದ ಧನಲಕ್ಷ್ಮಿ ಅನುಗ್ರಹವಾಗಿ ಧನಪ್ರಾಪ್ತಿಯಾಗುತ್ತದೆ. ಮಹಾಲಕ್ಷ್ಮಿ ಪ್ರಸನ್ನಳಾಗುತ್ತಾಳೆ. ಹಣದ ಸಮಸ್ಯೆ ನಿವಾರಣೆಯಾಗುತ್ತದೆ. ಹಣದ ಸಮಸ್ಯೆ ನಿಮಗೇನಾದ್ರು ನಿವಾರಣೆ ಆಗಬೇಕು ಅಂದರೆ ವೀಳ್ಯದೆಲೆನ ದಾನ ಮಾಡೋದ್ರಿಂದ ಹಣದ ಸಮಸ್ಯೆ ನಿವಾರಣೆ ಆಗತ್ತೆ. ಅಡಿಕೆಗೆ ಸಂಸ್ಕೃತದಲ್ಲಿ ಪೂಗಿ ಫಲ ಎಂದು ಹೆಸರು. ಅಡಿಕೆಗೆ ಅಭಿಮಾನ ದೇವತೆ ಅಷ್ಟ ಇಷ್ಟಲಕ್ಷ್ಮಿ. ಯಾರು ವೀಳ್ಯದಲ್ಲಿ ಅಡಿಕೆ ತಾಂಬೂಲವನ್ನು ಪ್ರತಿದಿನ ಹಾಕಿಕೊಳ್ಳುತ್ತಾರೋ ಅವ ಅವರ ಇಷ್ಟಾರ್ಥ ಹಾಗೂ ಬಯಕೆಗಳು ಬೇಗನೆ ನೆರವಾಗುತ್ತದೆ. ಹಾಗೂ ದಾನ ಮಾಡಿದ್ರೆ ಬರೀ ಅಡಿಕೆಯನ್ನು ತಿಂದರೆ ಬ್ರಹ್ಮಹತ್ಯಾ ದೋಷ ಬರುವುದು. ಆದ್ದರಿಂದ ಬರೀ ಅಡಿಕೆ ತಿನ್ನಬಾರದು, ಜೊತೆಯಲ್ಲಿ ನೀವು ವೀಳ್ಯದೆಲೆನೇ ಇರಲೇಬೇಕು. ಆಮೇಲೆ ದಾನ ಮಾಡಬೇಕಾದ್ರೂ ಅಷ್ಟೇ ವೀಳ್ಯದೆಲೆ ಜೊತೆ ಅಡಿಕೆ ಇರಲೇಬೇಕು. ಬೆಲ್ಲ ಧನಲಕ್ಷ್ಮಿ, ಬೆಲ್ಲದ ಅಭಿಮಾನ ದೇವತೆ ರಸಲಕ್ಷ್ಮಿ. ಬೆಲ್ಲದಲ್ಲಿ ಬ್ರಹ್ಮದೇವರು, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಗಣಪತಿ ದೇವರ ಸಾನ್ನಿಧ್ಯ ಇರುತ್ತದೆ. ಆದ್ದರಿಂದ ಬೆಲ್ಲನ ದಾನ ಮಾಡಿ. ಬೆ ಬೆಲ್ಲ ದಾನ ಮಾಡಿದರೆ ಭಾಳಷ್ಟು ಯೋಚನೆಗಳು ನಿವಾರಣೆಯಾಗುತ್ತದೆ, ನಿತ್ಯ ದಾರಿದ್ರ್ಯ ನಿವಾರಣೆಯಾಗುತ್ತದೆ, ಜೀವನದಲ್ಲಿ ಉತ್ತಮ ಮಟ್ಟಕ್ಕೆ ಅಭಿವೃದ್ಧಿ ಆಗತ್ತೆ. ಅದರಿಂದ ನೀವು ಅದನ್ನು ದಾನ ಮಾಡಿ ಅಂತ ಇನ್ನೋರು ತಿಳಿಸಿದರೆ ಅದರಿಂದ ನೀವುಗಳು ಆ ಒಂದು ಇದನ್ನು ನಾವು ಪರಿಪಾಲಿಸೋಣ. ದಾನ ಮಾಡಿದ್ರೆ ಎಲ್ಲೂ ಹೋಗಲ್ಲ, ಗೊತ್ತಾಯ್ತಾ? ಅಂದರೆ ಯಾರ್ಯಾರಿಗೋ ದಾನ ಮಾಡೋದಲ್ಲ, ಆಯಾ ಶ್ರದ್ಧೆಯಿಂದ ಯಾರು ನಿತ್ಯ ಕರ್ಮಗಳನ್ನು ಕರೆಕ್ಟಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೋ ಅವರಿಗೆ ದಾನ ಮಾಡಿ, ಯಾರ್ಯಾರಿಗೋ ಮಾಡಬೇಡಿ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ವರ್ಷ ಋತು, ಕೃಷ್ಣಪಕ್ಷ, ತಿಥಿ ಅಮಾವಾಸ್ಯೆ, ಹಗಲು ಹನ್ನೊಂದು ಗಂಟೆ, ನಕ್ಷತ್ರ ಮಖೆ ರಾತ್ರಿ ಒಂದು ಇಪ್ಪತ್ತಾರು, ಮಳೆ ಮಖ ಎರಡನೇ ಪಾದ. ಇವತ್ತು ಬೆನಕಿನ ಅಮಾವಾಸ್ಯೆ, ಆಮೇಲೆ ಕೊನೆ ಶ್ರಾವಣ ಶನಿವಾರ. ಇವತ್ತು ಎಲ್ಲರೂ ದೇವಸ್ಥಾನಕ್ಕೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ, ಎಲ್ಲ ದೇವಸ್ಥಾನಗಳಿಗೂ ನಿಮ್ಗೆ ಎಲ್ಲೆಲ್ಲ ಹತ್ರ ಯಾವ್ಯಾವ್ದು ಇದೆಯೋ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಆ ಕೊನೆಯ ಶ್ರಾವಣ ಶನಿವಾರವನ್ನು ಪರಿಪಾಲಿಸಿ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
ನಿಮಗೆ ಕೊನೆ ಶ್ರಾವಣ ಶನಿವಾರದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ರಾಹುಕಾಲ ಒಂಬತ್ತು ಹತ್ತೊಂಬತ್ತರಿಂದ ಹತ್ತು ಐವತ್ತೆರಡರ ತನಕ ಇದೆ. ಗುಳಿಕ ಕಾಲ ಆರು ಹನ್ನೆರಡರಿಂದ ಏಳು ನಲವತ್ತಾರು ತನಕ ಇದೆ. ಯಮಗಂಡ ಕಾಲ ಒಂದು ಐವತ್ತೊಂಬತ್ತರಿಂದ ಮೂರು ಮೂವತ್ತೆರಡರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.